ರುಕ್ಮಿಣಿ. ಇಂದು ನಾವು ದುರ್ವಾಸ ಮುನಿಗಳು ರುಕ್ಮಿಣಿಗೆ ಕೊಟ್ಟ ಶಾಪದ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ರುಕ್ಮಿಣಿ. ಒಂದು ದಿನ ಕೃಷ್ಣನು ಊಟಕ್ಕೆ ದುರ್ವಾಸ ಮುನಿಯನ್ನು ಕರೆಯಲು ಹೋಗುತ್ತಾನೆ. ದುರ್ವಾಸ ಮುನಿಯು ಈ ಪ್ರಸ್ತಾವವನ್ನು ಒಪ್ಪಿಕೊಳ್ಳುತ್ತಾರೆ. ದುರ್ವಾಸ ಮುನಿಯು ರಥದ ಮೇಲೆ ಕುಳಿತಿದ್ದರು. ಆಗ ಕೃಷ್ಣ ಮತ್ತು ರುಕ್ಮಿಣಿಯು ಆ ರಥವನ್ನು ಎಳೆಯುತ್ತಿದ್ದರು. ಆದರೆ ಸ್ವಲ್ಪ ಸಮಯವಾದ ನಂತರ ರುಕ್ಮಿಣಿಗೆ ಬಾಯಾರಿಕೆಯಾಗುತ್ತದೆ. ಆದ್ದರಿಂದ ಕೃಷ್ಣನು ತನ್ನ ಕಾಲಿನ ಹೆಬ್ಬೆರಳನ್ನು ಭೂಮಿಯ ಮೇಲೆ ಇಟ್ಟನು. ನಂತರ ನೀರು ತಾನಾಗೇ ಹರಿಯುತ್ತದೆ. ಆ ನೀರನ್ನು ರುಕ್ಮಿಣಿ ಕುಡಿಯುತ್ತಾಳೆ. ಆದರೆ ಅವಳು ದುರ್ವಾಸ ಮುನಿಯನ್ನು ಕೇಳಬೇಕು ಎಂದು ಅವಳು ಮರೆತು ಬಿಡುತ್ತಾಳೆ. ಇದನ್ನು ನೋಡಿದ ದುರ್ವಾಸ ಮುನಿಯು ರುಕ್ಮಿಣಿಯ ಮೇಲೆ ಕೋಪಗೊಳ್ಳುತ್ತಾರೆ. ಆಗ ಅವರು ಗಂಡನಿಂದ ದೂರವಿರಬೇಕು ಎಂದು ಶಪಿಸಿದರು. ಈ ಕಾರಣಕ್ಕಾಗಿಯೇ ಕೃಷ್ಣ ದೇವಾಲಯದಲ್ಲಿ ರುಕ್ಮಿಣಿ ದೇವಿ ಇರುವುದಿಲ್ಲ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.